ಸಿರೋಸಿಸ್ಸು ಈ ತರ ರೋಗಿಗಳಿಗೆ ಊದಲು ಸಾಮೆ ಆರ್ಕ ಊಟ ಮಾಡಿಸಿ ಮೂರು ತಿಂಗಳಲ್ಲಿ ತುಂಬಾ ರೋಗಿಗಳಿಗೆ ವಾಸಿ ಮಾಡಿದ್ದುಂಟು. ಸೊ ಈ ಐದು ಧಾನ್ಯಗಳಲ್ಲಿ ನಮ್ಮ ದೇಹದಲ್ಲಿದ್ದ ಎಲ್ಲ ಅಂಗಗಳನ್ನಾನು ನಿರ್ಮಲ ಮಾಡುವ ಗುಣ ಮತ್ತು ಶಕ್ತಿ ಕೊಡುವ ಗುಣ ಇದೆ ಅಂತ ಮತ್ತೆ ಮತ್ತೆ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ನಿಮಗೆ ನವಣೆ ಅಕ್ಕಿಯಿಂದ ಕ್ಷಯ ಅಂದ್ರೆ ಶ್ವಾಸಕೋಶ ರೋಗಗಳು ಶುದ್ಧ ಆಗ್ತವೆ. ಅಂದ್ರೆ ಆಸ್ತಮಾ ಅಥವಾ ಕೆಮ್ಮು, ಬ್ರಾಂಕೈಟಿಸ್ಸು, ಏನೇನೋ ಹೆಸರುಗಳು ಎಲ್ಲ ಶ್ವಾಸಕೋಶಕ್ಕೆ ಸಂಬಂಧಪಡಿಸಿದ್ದ ರೋಗಗಳು ನವಣೆ ಅಕ್ಕಿ ಊಟ ಮಾಡೋದ್ರಿಂದ ಕಮ್ಮಿ ಆಗ್ತವೆ. ಸೊ ಈ ರೀತಿ ಈ ಐದು ಧಾನ್ಯಗಳಲ್ಲಿ ಎಲ್ಲ ರೋಗಗಳನ್ನ ದೂರ ಮಾಡುವ ಗುಣ ಇರೋದ್ರಿಂದ ನೀವು ಸತತವಾಗಿ ಎರಡು ದಿವಸ ಅರ್ಕ, ಎರಡು ದಿವಸ ನವಣೆ, ಎರಡು ದಿವಸ ಕೊರ್ಲೆ, ಎರಡು ದಿವಸ ಊದಲು, ಎರಡು ದಿವಸ ಸಾಮೆ ತಿನ್ನಕ್ ಶುರು ಮಾಡಿದ್ರೆ ಒಂದು ಎಂಟರಿಂದ ಹತ್ತು ಆವರ್ತನಗಳಲ್ಲಿ ನಿಮಗೆ ಆರೋಗ್ಯ ಭಾಗ್ಯ ಅದಷ್ಟಕ್ಕದೇ ತನ್ನಷ್ಟಕ್ಕೆ ತಾನೇ ಹುಡುಕೊಂಡು ಬರುತ್ತೆ ನಿಮಗೆ.
ಎಲ್ಲ ಸಮವಾಗಿ.
ಹಾ ವೈವಿ
ತುಂಬಾ ಹೆಚ್ಚಿರೋದ್ರಿಂದ ಇದು ಶ್ರೀಮಂತರಿಗೆ ಮಾತ್ರ ದೊರಕುವಂತದ್ದ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಯಾವ ತರ ಆ ತೊಂದರೆನ ನಿವಾರಿಸಬಹುದು ಅನ್ನೋದನ್ನ ಸಲಹೆನ ಕೊಡ್ಬೇಕಂತ.
ಹಾ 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 ಈಗ ಒಂದು ನಾಲ್ಕೈದು ವರ್ಷದಿಂದ ಸಿರಿಧಾನ್ಯಗಳ ಬಗ್ಗೆ ಎಲ್ಲರಿಗೂ ಬಯಕೆ ಶುರು ಆದ ಮೇಲೆ ಈ ಸಿರಿಧಾನ್ಯಗಳನ್ನು ಬೆಳೆಯೋರೇ ಇರ್ಲಿಲ್ಲ. ಯಾಕಂದ್ರೆ ಈ ಬಡ ರೈತರು ಬೆಳೆಸಿದ್ರೆ ಯಾರು ತಿನ್ನೋರು ಇರ್ಲಿಲ್ಲ. ಬರೀ ಅಕ್ಕಿ ಗೋಧಿ ಸಕ್ಕರೆ ತಿನ್ನೋದ್ರಲ್ಲಿ ಎಲ್ಲರೂ ನಿರತರಾಗಿದ್ದಾರೆ. ಹಳ್ಳಿ ಜನ ಇಂದ ಹಿಡಿದು ಟ್ರೈಬಲ್ಸ್ ಇಂದ ಹಿಡಿದು ಎಲ್ಲರೂ ತಿಂತಾ ಇರೋದ್ರಿಂದ ಎಲ್ಲರಿಗೂ ಈ ರೋಗಗಳು ಬರ್ತಾ ಇವೆ. ಗೊತ್ತಾದ ಮೇಲೆ ಅಲ್ಪ ಸ್ವಲ್ಪ ಬೆಳೆಸಿದ್ದನ್ನೆಲ್ಲ ದುಡ್ಡಿರೋರು ಕಿತ್ಕೊಂಡು ತಿಂತಾ ಇದ್ದಾರೆ. ದುಡ್ಡು ಬೇಕು ಅಂತ ಕಾಯಿಲೆ ವಾಸಿ ಮಾಡ್ಕೋಬೇಕು ಅಂತ. ಬಟ್ ಅದೃಷ್ಟ ಏನಂದ್ರೆ ಇಲ್ಲಿ ನೀರು ಕಟ್ಟಿ ಬೆಳೆಸಿ ದೊಡ್ಡ ದೊಡ್ಡ ರೈತರಿಗೆ ಇದನ್ನ ಬೆಳೆಸ್ಕೊಳಕ್ ಸಾಧ್ಯ ಅಂತ ಏನಿಲ್ಲ. ಈಗ ಎರಡು ರೂ ಎರಡು ಎಕರೆ ಬರಡು ಭೂಮಿ ಇದ್ರೂನು ಈಗ ಬರಡು ಭೂಮಿ ರೈತರು ಒಂದು ಎಕರೆದಲ್ಲಿ ಎಂಟು ಕ್ವಿಂಟಲ್ ಇಂದ ಹತ್ತು ಕ್ವಿಂಟಲ್ ಬೆಳೆಸ್ಕೋಬಹುದು ಕಷ್ಟಪಟ್ರೆ. ಅಂದ್ರೆ ಎರಡು ಎಕರೆ ಇದ್ರೂನು ಅವರು ಆರಾಮಾಗಿ ಇಪ್ಪತ್ತು ಕ್ವಿಂಟಲ್ ಬೆಳೆಸ್ಕೋಬಹುದು. ನಾಲ್ಕೈದು ತರ ಮಾಡ್ಕೊಂಡ್ರೆ ಬಡ ರೈತರಿಗೂನು ಈ ಧಾನ್ಯಗಳು ಅವರೇ ಬೆಳೆಸ್ಕೋಬಹುದು, ಯಾರ ಹಂಗೂ ಬೇಕಾಗಿಲ್ಲ. ಅದು ಇದರಲ್ಲಿ ಒಂದು ಟ್ರಿಕ್ಕು. ಅಂದ್ರೆ ಈ ಸಿರಿಧಾನ್ಯಗಳನ್ನ ಬಡವರೂನು ಬೆಳೆಸ್ಕೊಂಡು ತಾವು ಬಳಸಿ ಮಿಕ್ಕಿದ್ದನ್ನ ಬೇರೆಯವ್ರಿಗೆ ಕೊಡ್ಬೋದು. ಈಗ ಈ ಬರೀ ಅಕ್ಕಿ ಗೋಧಿ ಅಂದ್ರೆ ಒಂದ್ ರೂಪಾಯಿ ಕೊಡ್ತಾ ಇದ್ದಾರೆ ಸಬ್ಸಿಡಿಯಲ್ಲಿ, ಜಯಮ್ಮ ಫ್ರೀ ಆಗಿ ಕೊಡ್ತಾರೆ, ಸಿದ್ದಪ್ಪ ಒಂದ್ ರೂಪಾಯಿ ಕೊಡ್ತಾರೆ, ಎನ್ ಟಿ ಆರ್ ಅಪ್ಪ ಎರಡು ರೂಪಾಯಿ ಕೊಡ್ತಾರೆ. ಇವೆಲ್ಲ ಏನು ಉಪಯೋಗ ಆಗೋದಿಲ್ಲ. ಗೋದಾಮುಗಳಲ್ಲಿ ಬಿದ್ದಿರೋ ಈ ಬಿಳಿ ಅಕ್ಕಿ ಔಷಧಿಗಳು ಹಾಕಿ ತಿಂದ್ರೆ ಅಕ್ಕಿನೇ ಒಂದು ರೋಗ, ಅದ್ರ ಮೇಲೆ ಹಾಕಿರೋ ಕೆಮಿಕಲ್ಸ್ ಇಂದ ಇನ್ನೂ ಭಯಾನಕ ರೋಗಗಳು. ಆ ರೋಗಗಳನ್ನ ಅದೇ ಹೇಳಿದ್ನಲ್ಲ, ಮುಂದೆ ನೋಡೋದಕ್ಕೆ ಇರುವೆಯನ್ನ ಗಮನಿಸ್ತೀವಿ, ಹಿಂದೆ ಆನೆ ಹೋಗ್ತಾ ಸೋರ್ತಾ ಇದೀವಿ ಅಂತ. ಆ ಈಗೆಲ್ಲ ತಿಂದು ರೋಗ ಬಂದ್ಮೇಲೆ ಡಾಕ್ಟರ್ಗಳು ದೊಡ್ಡ ಎಷ್ಟಾಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ.
Whether it is poor fellow or rich fellow or very rich fellow, he has to spend very same amount of money to get rid of the troubles, not the disease. ದಿವಸ ಸ್ವಲ್ಪ ಆರಾಮಾಗಿ ಇರ್ಬೇಕು ಅಂದ್ರೆ ನೀವು ತಿಂಗಳು ತಿಂಗಳು ನಾಲ್ಕು ಸಾವಿರ ಐದು ಸಾವಿರ ಖರ್ಚು ಮಾಡ್ಬೇಕು ಈ ರೋಗಗಳು ಬಂದ್ರೆ. ಅದನ್ನೆಲ್ಲ ಲೆಕ್ಕಾಚಾರ ಹಾಕಿದ್ರೆ ಸಿರಿಧಾನ್ಯ is very cheap. ಯಾಕಂದ್ರೆ ಹಂಡ್ರೆಡ್ ರುಪೀಸ್ ಕೆಜಿ ಬಂದ್ರೆ ಹತ್ತು ಜನ ಊಟ ಮಾಡ್ಬೋದು. ಈ ಬಿಳಿ ಅಕ್ಕಿ ನಾಲ್ಕು ಜನ ಒಂದು ಕೆಜಿ ಮುಗಿಸ್ಬಿಡ್ತೀವಿ. ಅಂದ್ರೆ ಲೆಕ್ಕ ಹಾಕಿದ್ರು ಫಿಫ್ಟಿ ಫಿಫ್ಟಿ ಅಂತ ಎರಡು ಕೆಜಿ ನೂರು ರೂಪಾಯಿಗೆ ಬರುತ್ತೆ. ಇದು ಒಂದು ಕೆಜಿ ಸಾಕು ಹತ್ತು ಜನ ಊಟ ಮಾಡೋದಕ್ಕೆ. ಈಗಲೇ ಅಷ್ಟು ಚೀಪ್ ಅದು. ಇನ್ನು ಎಲ್ಲಾರು ಸಿರಿಧಾನ್ಯಗಳು ಬೇಕು ಅಂದಾಗ ಬರಡು ಭೂಮಿ ರೈತರು ಇದನ್ನ ಹೆಚ್ಚಾಗಿ ಬೆಳ್ಸಕ್ ಶುರು ಮಾಡಿದ್ರೆ the more we grow the ಡಬ್ಬು ದುಡ್ಡು ಕಮ್ಮಿ ಆಗ್ತಾ ಬರುತ್ತೆ. ಅಂಡ್ ನನ್ನ ಲೆಕ್ಕದಲ್ಲಿ ದುಡ್ಡು ಕಮ್ಮಿ ಆಗ್ಬೇಕಾಗಿಲ್ಲ. ಯಾಕಂದ್ರೆ ಬರಡು ಭೂಮಿ ರೈತರು ಅರವತ್ತೈದು ಪರ್ಸೆಂಟ್ ಇದ್ದಾರೆ ನಮ್ಮ ದೇಶದಲ್ಲಿ ಅಂತಾರೆ. ಅಂದ್ರೆ ಈ ಅರವತ್ತೈದು ಪರ್ಸೆಂಟ್ ಜನ ಆರಾಮವಾಗಿ ತಮ್ಮ ಭೂಮಿಗಳಲ್ಲಿ, ಬರಡು ಭೂಮಿಗಳಲ್ಲಿ ಯಾವ ಹಂಗು ಇಲ್ಲದೆ ಬೆಳೆಸ್ಕೋಬಹುದು. ಆದ್ರಿಂದ ಅವ್ರಿಗೆ ಊಟ ಕೊಡೋ ಅಗತ್ಯ ಇಲ್ಲ, because ಅವರೇ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಬಡವರಿಗೆ ಏನು ತೊಂದರೆ ಇಲ್ಲ. ಇನ್ನು ದುಡ್ಡಿರೋರ್ಗೆ ತೊಂದ್ರೆ, ಇವ್ರು ಬೆಳೆಸ್ಕೊಟ್ರೆ ನೀವು ತಿನ್ಬೇಕು. ಎಷ್ಟ್ ದುಡ್ಡು ಕೊಟ್ರು ಅವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರಿಗೇನು ತೊಂದ್ರೆ ಇಲ್ಲ, ಅವ್ರು ಕೊಂಡ್ಕೋಬೇಕಾಗಿಲ್ಲ. So that way it is very advantageous for poor people only, because they can grow it without anyone's interference. ಯಾವ ಗೊಬ್ಬರ ಬೇಕಾಗಿಲ್ಲ, ಯಾವ ಟ್ರ್ಯಾಕ್ಟರ್ ಬೇಕಾಗಿಲ್ಲ, ಯಾವ ಸಾಲನೂ ಬೇಕಾಗಿಲ್ಲ.
ಸಿರಿಧಾನ್ಯಗಳಿಂದ ಮಾಡಿದಂತ ಆಹಾರ ಪ- ಇದನ್ನ ಸೇವಿಸೋದಕ್ಕೆ ಯಾವ್ದಾದ್ರು ಕೈಪಿಡಿಗಳು ಇದೆಯಾ?
ಎಲ್ಲ ಅಡಿಗೆ ವಿಧಾನಗಳಲ್ಲಿ ಅತಿ ಅದ್ಭುತವಾದ ಅಡಿಗೆ ವಿಧಾನ ಅಂದ್ರೆ ಗಂಜಿ. ಇನ್ಫ್ಯಾಕ್ಟ್ ಗಂಜಿ, ಆರ್ಕ ಗಂಜಿ ಮಾಡಿ ರಾತ್ರಿ ಮಾಡಿ ಬೆಳಗ್ಗೆಗೆ ಗಂಜಿ ಕುಡಿದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಆರ್ಕ ಹಂಗೆ, ಸಾಮೆ ಹಂಗೆ, ಇನ್ಫ್ಯಾಕ್ಟ್ ಬಾಜ್ರಾ ಅಂತ ಗುಜರಾತಲ್ಲಿ ಈಗಲೂ ಆ ಅಭ್ಯಾಸ ಇದೆ. ಇನ್ಫ್ಯಾಕ್ಟ್ ಅವ್ರು ಏನ್ ಮಾಡ್ತಾರೆ, ಬಿದಿರು ಬಿದಿರು ಲೋಟ ಇರುತ್ತೆ, ಬಿದಿರು ಲೋಟ ಅಲ್ಲಿ ಸಾಮೆ ಅಥವಾ ಆರ್ಕ ಗಂಜಿ ಹಾಕಿ ಭೂಮಿ ಒಳಗಡೆ ಎರಡು ಅಡಿಗೆ ಒಳಗಡೆ ಇಡ್ತಾರೆ ಎರಡು ದಿವಸ. ಎರಡು ದಿವಸ ಆದ್ಮೇಲೆ ಅದನ್ನ ತಗೊಂಡು ಮಕ್ಕಳಿಗೆ, ಇನ್ಫ್ಯಾಕ್ಟ್ ಅದು ಫೆಬ್ರವರಿ ತಿಂಗಳಲ್ಲಿ ಅಂತ ಅನ್ಸುತ್ತೆ, ಆ ಷಷ್ಠಿ ದಿವಸನೋ ಎರಡು ಮೂರು ದಿವಸ they actually choose particular three days and give the kids ಈ ಗಂಜಿ ಕೊಡ್ತಾರೆ. ಆ ಗಂಜಿ ಕೊಟ್ರೆ ಈ ಮಕ್ಕಳಿಗೆ ಈ ಡೆಂಗು, ಪಂಗು, ಚಿಕನ್ ಗುನ್ಯಾ, ಈ ವೈರಾನ್ ರೋಗಗಳು ಇವೆಲ್ಲ ಬರೋದೇ ಇಲ್ಲ. ಅಂದ್ರೆ ಆ ನಾರಿನ ಅಂಶ ಸ್ವಲ್ಪ ಫರ್ಮೆಂಟ್ ಆಗ್ತಾ ಆಗ್ತಾ ಪ್ರತಿರೋಧಕ ಕಣಗಳನ್ನ ಉಂಟು ಮಾಡುವ ಆ ನಮೂನೆಗಳನ್ನ ನಿಮ್ಮ ಮೂಳೆ ಮಜ್ಜಕ್ಕೆ ಕೊಡುತ್ತೆ. ಅಷ್ಟು ಅದ್ಭುತವಾದ ಗುಣ ಈ ನಾರಿನ ಅಂಶದಲ್ಲಿದೆ. ಅರ್ಥ ಆಯ್ತಾ?